ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು Rakhi ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಆರೆಳೆ ದಾರ ಮಾಡಿಕೊಂಡು ಸ್ಟಾರ್ಟಿಂಗಲ್ಲಿ 10 ಚೈನ್ ಹಾಕ್ಕೊಳ್ತಾ ಇದ್ದೀನಿ. 10 ಚೈನ್ ಹಾಕ್ಕೊಂಡು ಆದಮೇಲೆ ಸ್ಟಾರ್ಟಿಂಗಲ್ಲಿ ನಾಟ್ ಹಾಕಿರ್ತೀವಿ ಅಲ್ವ, ಅಲ್ಲಿಗೆ ಆ ಚೈನ್ನ ಲಾಕ್ ಮಾಡ್ತಾ ಇದ್ದೀನಿ. ಲಾಕ್ ಮಾಡಿದ ಮೇಲೆ ಮತ್ತೆ 2 ಚೈನ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಚಿಕ್ಕದಾಗಿ ಸರ್ಕಲ್ ಫಾರ್ಮ್ ಆಗುತ್ತೆ. ನಂತರ ಸೂಜಿ ಮೇಲೆ ದಾರ ತೊಗೊಂಡು ಆ ಸರ್ಕಲ್ ಒಳಗಡೆ ಹೋಗಿ ದಾರ ಅಂತಂದು ಎರಡನ್ನು ಸೇರಿಸಿ ಒಂದು ಮತ್ತು ಎರಡನ್ನು ಸೇರಿಸಿ ಒಂದು, ಅಂದರೆ ಆ ಸರ್ಕಲ್ಗೆ ಕಂಪ್ಲೀಟ್ ಆಗೋ ಹಾಗೆ ನಾನು ಡಬಲ್ ಕ್ರೋಶೆಟ್ನಿಂದ ಕವರ್ ಮಾಡ್ತಾಯಿದ್ದೀನಿ. ನೋಡಿ, ತುಂಬಾ ಈಸಿಯಾಗಿದೆ ಹಾಕೋದು. ಸೂಜಿ ಮೇಲೆ ದಾರ ತೊಗೊಂಡು ಸರ್ಕಲ್ ಒಳಗಡೆ ಹೋಗಿ ದಾರ ಅಂತಂದು ಎರಡನ್ನು ಸೇರಿಸಿ ಒಂದು, ಎರಡನ್ನು ಸೇರಿಸಿ ಒಂದು. ಸರ್ಕಲ್ ಕಂಪ್ಲೀಟ್ ಮಾಡೋಕ್ಕೆ ನಾನು 22 ಕಂಬಗಳನ್ನು ಹಾಕ್ಕೊಂಡಿದ್ದೀನಿ. ನೀವು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ. ನೋಡಿ, ಈ ರೀತಿಯಾಗಿ ಬರುತ್ತೆ. ಕೊನೆಗೆ ನೋಡಿ, ಲಾಸ್ಟಲ್ಲಿ ಏನು ಮಾಡಬೇಕು ಅಂದರೆ ಸ್ಟಾರ್ಟಿಂಗಲ್ಲಿ 2 ಚೈನ್ ಹಾಕಿರ್ತೀವಲ್ಲ ಫ್ರೆಂಡ್ಸ್, ಆ 2 ಚೈನ್ ಗ್ಯಾಪಲ್ಲಿ ಹೋಗಿ ದಾರ ಅಂತಂದು ಥ್ರೆಡ್ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಅದಾಗಿದ್ಮೇಲೆ ದಾರಾನ ಸ್ವಲ್ಪ ಎಳೆದು ಕಟ್ ಮಾಡಿ ಗಮ್ ಹಾಕಿ ಅಂಟಿಸ್ಬೇಕು. ಇವಾಗ ಒಂದು ಆರ್ಚ್ ಕಂಪ್ಲೀಟ್ ಆಯಿತು. ಸೇಮ್ ಅದೇ ಥರ ಇನ್ನೊಂದು ರಿಂಗ್ನ ಹಾಕ್ಕೊಳ್ಬೇಕು. ಅದೇ ಥರ ಸ್ಟಾರ್ಟಿಂಗಲ್ಲಿ 10 ಚೈನ್ ಹಾಕಿ ಆ ಚೈನ್ನ ಫಸ್ಟಲ್ಲಿ ಹಾಕ್ಕೊಂಡಿರ್ತೀವಲ್ವ ಫ್ರೆಂಡ್ಸ್ ಆರ್ಚ್, ಆ ಆರ್ಚ್ ಒಳಗಡೆ ಸೇರಿಸಿ ಲಾಕ್ ಮಾಡ್ಕೊಳ್ಬೇಕು. ನೋಡಿ, ವಿಡಿಯೋದಲ್ಲಿ ನೋಡಿ ಕರೆಕ್ಟಾಗಿ ಅರ್ಥ ಆಗುತ್ತೆ. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಒಂದು ಸರ್ಕಲ್ ಕ್ರಿಯೇಟ್ ಆಯಿತು. ಈ ಸರ್ಕಲ್ ಕಂಪ್ಲೀಟ್ ಆಗೋವರೆಗೂ ನಾವಿಲ್ಲಿ ಕಂಬನ ಹಾಕ್ತಾ ಕವರ್ ಮಾಡಬೇಕು. ಇಷ್ಟೇ ಫ್ರೆಂಡ್ಸ್, ತುಂಬಾ ಈಸಿಯಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ, ನಿಮಗೆ ಡ್ರೆಸ್ಸಿಗೆ ಮ್ಯಾಚ್ ಆಗೋ ಥರ ರಾಖಿನ ನೀವೇ ತಯಾರಿಸ್ಕೊಳ್ಬೋದು. ನೋಡಿ, ಆ ಸರ್ಕಲ್ಗೆ ನಾನು ಡಬಲ್ ಕ್ರೋಶೆಟ್ನ ಹಾಕ್ಕೊಳ್ತಾ ಬರ್ತಾಯಿದ್ದೀನಿ. ಸೂಜಿ ಮೇಲೆ ದಾರ ತೊಗೊಂಡು ಗ್ಯಾಪ್ ಒಳಗಡೆ ಹೋಗಿ ದಾರ ಅಂತಂದು ಎರಡನ್ನು ಸೇರಿಸಿ ಒಂದು, ಎರಡನ್ನು ಸೇರಿಸಿ ಒಂದು, ಕೊನೆಗೆ 2 ಚೈನ್ ಹಾಕಿ ಡಬಲ್ ಕ್ರೋಶೆಟ್ ಹಾಕ್ತಾ ಇರ್ತೀವಲ್ಲ ಫ್ರೆಂಡ್ಸ್ ಸ್ಟಾರ್ಟಿಂಗಲ್ಲಿ, ಆ 2 ಚೈನ್ ಒಳಗಡೆ ಹೋಗಿ ಲಾಕ್ನ ಥ್ರೆಡ್ ಲಾಕ್ ಮಾಡಿದರೆ ಕಂಪ್ಲೀಟ್ ಆಯಿತು. ನೋಡಿ, ಆರ್ಚ್ ಫೈನಲಾಗಿ ಈ ರೀತಿ ಆಯಿತು. ಇದಕ್ಕೆ ಎರಡು ಕಡೆ ನೋಡಿ ಬೆಲ್ಟ್ನ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಟ್ ಮಾಡ್ಕೊಳ್ಳೋದು ತುಂಬಾ ಈಸಿ ಫ್ರೆಂಡ್ಸ್. 6 ಎಳೆ ದಾರನ ಡಬಲ್ ಲೇಯರ್ ತೊಗೊಳ್ಬೇಕು, ಅಂದರೆ 12 ಎಳೆ ದಾರ ಆಯಿತು. ನೆಕ್ಸ್ಟು ಕಂಬಗಳ ಮಧ್ಯೆ ಗ್ಯಾಪಲ್ಲಿ ಹೋಗಿ ದಾರ ಅಂತಂದು ಚೈನ್ ಹಾಕ್ತಾ ಹೋದರೆ ಬೆಲ್ಟ್ ಕಂಪ್ಲೀಟ್ ಆಗುತ್ತೆ. ಇದೇ ಥರ ಎರಡು ಅಪೋಸಿಟ್ ಸೈಡ್ ಕೂಡ ಬೆಲ್ಟ್ ಹಾಕ್ಕೊಳ್ಬೋದು. ನೋಡಿ, ಫೈನಲ್ ಲುಕ್ ಈ ರೀತಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.